ನಮಸ್ಕಾರ. ಅಮೂಲ್ಯವಾದ ವಸ್ತುಗಳು ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯಗಳು ಇವು ಅಮೂಲ್ಯವಾದ ವಸ್ತುಗಳು ನಿಜ. ಯಾಕಂದ್ರ ಇವುಗಳು ನಮ್ಮ ಸಂಪತ್ತಿನ ಪ್ರತೀಕ ಅದ. ನಮ್ಮ ಸಂಪತ್ತಿನಾಗ ಪ್ರತಿಬಿಂಬಿಸುವಂತ ವಸ್ತುಗಳು. ಅದಕ್ಕಾಗಿ ಇವಕ್ಕೆ ಬಹಳಷ್ಟು ಬೆಲೆ ಅದಂತೇಳಿ ನಾವು ತಿಳ್ಕೊಂಡ್ವಿ. ಇಲ್ಲಿ ನಿಜವಾಗ್ಲೂ ಬೆಲೆ ಇರೋದು ಎದಕ್ಕ? ಈ ವಸ್ತುಗಳಿಗ ಅಥವಾ ನಮ್ಮ ಜೀವನಕ್ಕ? ಹಿಂಗ ನಾವು ನೋಡಿದಾಗ ಆಗ ಜೀವನಕ್ಕೆ ಬಹಳ ಬೆಲೆ ಅದ ಅನ್ನಿಸ್ತು. ಈ ವಸ್ತುಗಳು ಇಲ್ಲ, ಈ ವಸ್ತುಗಳು ಹಂಗಂಗ ಬರ್ಕತ್ತವ, ಹಂಗಂಗ ಹೋಗ್ತಿರ್ತಾವ. ನಮ್ಮ ಜೀವನದ ಜೊತೆ ಅಂತವು. ಮತ್ತ ತಮ್ಮ ಸಮಯ ಮುಗೀತಂದ್ರ ನಮ್ಮ ಜೀವನದಿಂದ ಮರೆಯಾಗಿಬಿಡ್ತಾವ. ಈ ರೀತಿಯಾಗಿ ಜೀವನದಲ್ಲಿ ಬಂದು ಹೋಗುವಂತ ವಸ್ತುಗಳು ಇವು. ಇವು ಕೂಡ ನಮ್ಮ ಜೀವನಕ್ಕೆ ಒಂದು ಮೌಲ್ಯವನ್ನು ತಂದುಕೊಡ್ತದೆ. ಇಲ್ಲ ಅಂತಲ್ಲ, ಜೀವನಕ್ಕೊಂದು ಮೌಲ್ಯ ತಂದುಕೊಡ್ತದೆ. ಆದ್ರೆ ಜೀವನಕ್ಕಿರುವಷ್ಟು ಮೌಲ್ಯ ಇವಕ್ಕೆ ಇಲ್ಲ. ಕೆಲವೊಂದ್ಸಾರಿ ನಾವು ತಪ್ಪಾಗಿ ಏನ್ ಮಾಡ್ಕೊಂಡಿರ್ತೀವಿ, ಇಡೀ ಜೀವನನೇ ಇವುಗಳ ಸಲಹೆಗೆ ಸಮರ್ಪಣೆ ಮಾಡ್ಬಿಡ್ತೀವಿ, ತ್ಯಾಗ ಮಾಡಿಬಿಡ್ತೀವಿ. ಆಗ ಜೀವನ ಅನ್ನೋದು ಒಂದು ವಸ್ತುವಿನಂತೆ ವ್ಯರ್ಥವಾಗುತ್ತದೆ. ಜೀವನಕ್ಕೆ ಒಂದು ಜೀವ ಇದೆ, ಅದಕ್ಕೆ ಅದರದೇ ಆದ ಒಂದು ಘನತೆ ಇದೆ. ಆ ಜೀವನವನ್ನ ನಾವು ಜೀವಿಸುವುದರಲ್ಲಿ ಸಾರ್ಥಕತೆ ಇದೆ. ಜೀವಿಸ್ಬೇಕಾಗ್ಯದಲ್ಲಿ ಅದನ್ನು ನಾವು ಬಿಡ್ತೀವಿ, ಅದು ಇದು ವಸ್ತುಗಳಿಗೆ ಬೆನ್ನತ್ತಿ ಈ ಜೀವನನೇ ಸಮರ್ಪಣೆ ಮಾಡ್ಬಿಡ್ತೀವಿ. ಆ ವಸ್ತುಗಳಿಗೆ ಜೀವ ಇಲ್ಲ, ಅವಕ್ಕೆ ಅವು ನಿರ್ಜೀವ ವಸ್ತುಗಳು. ಅವುಗಳ ಹಿಂದೆ ನಾವು ಜೀವ ಇರ್ತಕ್ಕಂತ ಈ ಜೀವನವನ್ನ ಸಮರ್ಪಣೆ ಮಾಡಬೇಕಾಗತ್ತೆ. ಮತ್ತೆ ಇವುಗಳಿಗಿಂತಲೂ ಇನ್ನೂ ದೊಡ್ಡ ಬಹುಮೂಲ್ಯ ವಸ್ತು ಜೀವನ ಏನಂದ್ರೆ ಅವಕಾಶಗಳು. ಯಾಕಂದ್ರ ಅವಕಾಶಗಳನ್ನ ಒಂದ್ಸರಿ ಬಂದವು ಅಂತಂದ್ರ ಅವು ನಾವ್ ಏನ್ ಕೊಡ್ತೀವಿ ಅಂದ್ರೆ ಮತ್ತೊಂದ್ಸರಿ ಬರ್ಲವು. ನಮ್ ಕೈ ತಪ್ಪಿ ಹೋದಂತ ಅವಕಾಶಗಳು ಮತ್ತೆ ನಮ್ ಕೈ ಸಿಗೋದೇ ಇಲ್ಲ, ನಾವು ಎಷ್ಟೇ ಬಯಸ್ಲಿ. ಅದಕ್ಕ ಕೆಲವೊಂದ್ಸರಿ ನಮ್ಗ ಅದೃಷ್ಟದ ಅವಕಾಶಗಳು ನಮ್ಮ ತನ ಬಂದು ನಮ್ ಬಾಗಿಲು ಬಡಿತಾವ. ಆಗ ನಾವು ಬಾಗಿಲು ತೆಗೆದು ಅವುಗಳನ್ನ ಸ್ವಾಗತಿಸ್ಬೇಕು. ಅಲ್ಲಿ ಒಂದ್ ಸ್ವಲ್ಪ ಎಡವು ಬೀಳ್ತೀವಿ. ಎಡವು ಬಿದ್ದಾಗ ಏನಾಗ್ತದಂದ್ರ ಆ ಅವಕಾಶಗಳು ವಾಪಸ್ ಹೋಗ್ಬಿಡ್ತಾವ, ನಮ್ಮ ಕೈ ತಪ್ಪಿ ಹೋಗ್ಬಿಡ್ತಾವ. ಕೈ ತಪ್ಪಿ ಹೋದಂಥ ಅವಕಾಶಗಳಿಗಾಗಿ ನಾವು ಮುಂದೊಂದಿನ ಮರಗುತ್ತಾ ಕೂತ್ಕೋತೀವಿ. ಮತ್ತೆ ಆ ಅವಕಾಶಗಳು ಬರಲಿ ಅಂತೇಳಿ ಏನಾದ್ರು ಪ್ರಯತ್ನ ಮಾಡ್ತೀವಿ. ಆ ಅವಕಾಶಗಳು ಮತ್ತೆ ಬರೋದೇ ಇಲ್ಲ. ಅವಕಾಶಗಳೆನ್ನುವುದು ಬಹಳಷ್ಟು ಅಮೂಲ್ಯವಾದದ್ದು. ಬಂದಂಥ ಅವಕಾಶಗಳನ್ನ ಸರಿಯಾಗಿ ನಾವು ಸದುಪಯೋಗ ಮಾಡ್ಕೋಬೇಕು, ಸದ್ಬಳಕೆ ಮಾಡ್ಕೊಳ್ಬೇಕು. ಅವು ನಮ್ಮ ಬೆಳವಣಿಗೆಗೆ ಒಂದು ಶಕ್ತಿವರ್ಧಕ ಇದ್ದಂತೆ, ನಮ್ಮ ಜೀವನಕ್ಕೆ ಒಂದು ಬೂಸ್ಟ್ ನೀಡ್ತಾವು. ಅಂಥ ಅವಕಾಶಗಳನ್ನು ನಾವು ಎಂದೂ ಕಳ್ಕೋಬಾರ್ದು. ಸಿಕ್ಕ ಅವಕಾಶಗಳನ್ನು ಸದ್ಬಳಕೆ ಮಾಡ್ಕೋದು. ಆ ಅವಕಾಶಗಳ ಸದ್ಬಳಕೆ ಮಾಡ್ಕೋದ್ರಿಂದ ಜೀವನದಲ್ಲಿ ನಾವು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಅದು. ಕೆಲವೊಬ್ರು ಇರ್ತಾರ, ಅವಕಾಶಗಳು ಸಾಕಷ್ಟು ಬರ್ತಾವ, ಆ ಅವಕಾಶಗಳನ್ನೇ ಅಲಕ್ಷಿಸಿ ಅವ್ರು ಮುನ್ನಡೀತಿರ್ತಾರೆ. ಯಾವುದೋ ಒಂದು ವಿಚಾರದಲ್ಲಿ ಏನೋ ಒಂದು ನಂಗೆ ಭಾರಿ ಅನ್ನೋದಿರುತ್ತೆ, ಅಥವಾ ನಾನೇ ಏನೋ ಒಂದು ಭ್ರಮೆಯಲ್ಲಿ ಬದುಕ್ತಿರ್ತಾರ. ಹಾಗಾಗಿ ಆ ಅವಕಾಶಗಳಿಂದ ವಂಚಿತರಾಗ್ಬಿಡ್ತಾರೆ. ವಂಚಿತರಾದರೂ ಮತ್ತೊಮ್ಮೆ ಅವಕಾಶಗಳು ಸಿಗೋದಿಲ್ಲ. ಜೀವನದಾಗ ಮತ್ತೊಮ್ಮೆ ನಾವು ಚಿನ್ನ ಪಡಿಬಹುದು, ಬಂಗಾರ ಪಡಿಬಹುದು, ಬೆಳ್ಳಿ ಪಡಿಬಹುದು, ವಜ್ರ ಪಡಿಬಹುದು ಮತ್ತು ರತ್ನಗಳನ್ನು ಪಡೆದುಕೊಳ್ಬಹುದು. ಪ್ರಯತ್ನ ಮಾಡಿದ್ರೆ ಎಲ್ಲವೂ ಸಿಗ್ತಾವ, ಇಲ್ಲ ಅಂತಲ್ಲ. ಆದರೆ ಅವಕಾಶಗಳನ್ನ ನಾವು ಯಾವ ಬೆಲೆ ಕೊಟ್ಟು ಪಡೆಯೋಕ್ಕಾಗೋದಿಲ್ಲ. ಅವಕಾಶಗಳೆನ್ನುವುದು ಅದೃಷ್ಟ ನಮಗೆ ನೀಡಿದ ಒಂದು ಅದ್ಭುತ ಕೊಡುಗೆಗಳು. ಅವುಗಳನ್ನು ನಾವು ಸರಿಯಾಗಿ ಬಳಸ್ಕೋಬೇಕು. ಕೆಲವೊಂದು ಸಂದರ್ಭದಲ್ಲಿ ಅವಕಾಶಗಳು ನಮ್ಮ ತನ್ನ ಬರ್ತಾವ, ನಮ್ಗೆ ಗೊತ್ತಾಗ್ತದ. ಆದ್ರೂ ಕೂಡ ನಾವು ಆ ಅವಕಾಶಗಳನ್ನ ಹಿಂಗ ಕಾಲಲ್ಲೇ ಸರಿಸಿ ಮುಂದೆ ಹೋಗ್ಬಿಡ್ತೀವಿ. ಹಂಗಾಯ್ತು ಅಂದ್ರ ಮುಂದೊಂದು ದಿನ ಜೀವನ ಹಿಂಗ ಕಾಲಲ್ಲೇ ಸರಿಸಿ ಹೋಗ್ಬಿಡ್ತದ ಅದು ನಮ್ಮನ್ನ. ಅದಕ್ಕೆ ಅವಕಾಶಗಳು ಯಾವುದೇ ಇರಲಿ, ಉತ್ತಮ ಅವಕಾಶಗಳು ನಮಗಾಗಿ ಬಂದವಂದ್ರ ಅವುಗಳನ್ನ ನಾವು ಸ್ವೀಕರಿಸೋದನ್ನ ಕಲಿತು ಮೊದಲು ಸ್ವೀಕರಿಸೋಕ ಅವು ಏನಕ್ಕಾಗಲ್ಲ. ಹಂಗಾದ್ರೆ ಹಂಗ, ಹಿಂಗಾದ್ರೆ ಹಂಗ, ಹಂಗಾಯ್ತಂದ್ರೆ ಹಂಗ, ಹಿಂಗಾಯ್ತಂದ್ರೆ ಹಂಗ ಹಂಗ ಯೋಚನೆ ಮಾಡಿ ನಾವು ನಮ್ಮ ಕೈಗೆ ಬಂದಂತ ಅವಕಾಶಗಳನ್ನ ಕಳ್ಕೊಂಡಿರ್ತೀವಿ. ವಿಪರೀತ ಯೋಚನೆಗಳು ಬೇಕಾಗ್ಯದ. ಅವಕಾಶ ಬಂದದ, ಏನೋ ನಮ್ಮ ಒಳ್ಳೇದ ಕೈಗೆ ಬಂದದ, ನನ್ನ ಜೀವನಕ್ಕೆ ಒಂದು ಉತ್ತಮ ದಾಗಕ್ಕ ಬಂದದ, ಭಗವಂತ ಕೊಟ್ಟನ, ನೋಡು ಸ್ವೀಕರ್ಸನ್ ಅಂತೇಳಿ ಸ್ವೀಕರಿಸ್ದೆವು, ಎಲ್ಲವೂ ಸರಿಯಾಗ್ತದೆ. ಮತ್ತ ನಮ್ಮ ಉದ್ದೇಶಗಳು ಸರಿಯಾಗಿರ್ಬೇಕು. ಬಂದಂತ ಅವಕಾಶಗಳನ್ನ ಬಳಸ್ಕೊಳ್ಳುವಂತ ಸಂದರ್ಭದಲ್ಲಿ ಉದ್ದೇಶಗಳು ಸರಿಯಾಗಿರ್ಬೇಕು.
ನಮ್ಮ ಉದ್ದೇಶಗಳು ಎಷ್ಟು ಸರಿಯಾಗಿರ್ತಾವ, ಅಷ್ಟು ಉತ್ತಮ ಫಲಿತಾಂಶಗಳು ನಮಗೆ ಸಿಗ್ತಾವ. ನಮ್ಮ ಉದ್ದೇಶಗಳು ಸುಮಾರಾಗಿದ್ದವು ಅಂದ್ರೆ ಸುಮಾರಾದ ಫಲಿತಾಂಶಗಳು ನಮಗೆ ಸಿಗ್ತಾವ, ಕೆಟ್ಟ ಫಲಿತಾಂಶಗಳು ನಮಗೆ ಸಿಗ್ತಾವ. ಯಾಕಂದ್ರೆ ಉದ್ದೇಶನೇ ಸರಿ ಇಲ್ಲ, ಏನ್ ಫಲಿತಾಂಶ ಏನು ಸರಿಯಾಗಿ ಸಿಗಕ್ ಸಾಧ್ಯ? ಸಿಗಕ್ ಸಾಧ್ಯ. ಆ ಕಾರಣಕ್ಕಾಗಿ ಆ ಸಣ್ಣ ಅವಕಾಶ ಇರಲಿ, ದೊಡ್ಡ ಅವಕಾಶಗಳಿರಲಿ, ಭಗವಂತ ಕೊಟ್ಟ ಒಂದು ವರ ಅಂತೇಳಿ ತಿಳ್ಕೊಂಡು, ಭಗವಂತ ಕೊಟ್ಟ ಒಂದು ಪ್ರಸಂಗ ಅಂತೇಳಿ ತಿಳ್ಕೊಂಡು ನಾವು ಸ್ವೀಕಾರ ಮಾಡೋದನ್ನ ಕಲಿಬೇಕು. ಸ್ವೀಕಾರ ಮಾಡಿದೆವು ನಂತರ ಎಲ್ಲ ಸರಿ ಆಗ್ತದೆ. ಸ್ವೀಕರಿಸಿದ ನಂತರ ಎಲ್ಲವೂ ಸರಿ ಆಗ್ತದೆ. ಮೊದಲೇ ನಾವು ಅದನ್ನ ತಿರಸ್ಕರಿಸ್ಬಿಡ್ತೀವಿ, ಅಲ್ಲೇ ತಪ್ಪಿಡು. ತಿರಸ್ಕರಿಸಿದಾಗ ಯಾವುದೋ ಒಂದು ಏನೋ ಒಂದು ಅದೃಷ್ಟ ಭಗವಂತ ತೆಗಿತಿರ್ತದ, ಅದು ಮುಚ್ಚಿ ಹೋಗ್ಬಿಡ್ತದ ನನ್ನ ಪಾಲಿ. ಮುಚ್ಚಿ ಹೋದ ನಂತರ ಕೊರಗ್ತಾ ಕೂತ್ಕೊಂಡೋಗ್ರನು ಅರ್ಥ ಇಲ್ಲ. ಮತ್ತ ಅದೇ ಅವಕಾಶಕ್ಕಾಗಿ ಪರದಾಡ್ತಾ ಪ್ರಯತ್ನ ಮಾಡ್ತಾನು ಉಪಯೋಗ ಇಲ್ಲ. ಯಾಕಂದ್ರೆ ಸುಮ್ ಸಮಯ ವ್ಯರ್ಥ. ಈಗ ಮತ್ತೊಂದು ರೀತಿಯ ಅವಕಾಶಗಳು ಬರ್ತಿರ್ತಾವ ನಮಗೆ. ಹೆಂಗೆಂಗ ಮುಂದ್ ಮುಂದೆ ಹೊಂಟಿರ್ತೀವಿ, ಕಳೆದೋದ ಅವಕಾಶಗಳು ಕಳೆದೋದು, ಈ ಹೊಸ ಅವಕಾಶಗಳು ಬರ್ತಿರ್ತಾವ. ನಮ್ ಕಳೆದೋದ ಅವಕಾಶಗಳ ಬಗ್ಗೆ ಚಿಂತಿಸ್ತಾ ಹೋದಂದ್ರೆ ಈಗಿರ್ತಕ್ಕಂಥ ಅವಕಾಶಗಳನ್ನು ಕೂಡ ಕೈ ಇಟ್ಟುತ್ತೀವಿ. ಬರೀ ಪರಿತಪಿಸುವುದೇ ನಮ್ ಬದುಕೈ. ಹಂಗಾಗೋದು ಬೇಡ. ಧನ್ಯವಾದಗಳು.